ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಫೋರ್ಸ್ಫುಲಿ ಯಾರ್ದೋ ಲೈಫಲ್ಲಿ ಫಿಟ್ ಆಗಬೇಡಿ ಅಂತ ಹೇಳ್ತೀನಿ ನಾನು. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಕುಂಭರಾಶಿಯವರಿಗೆ ಫಸ್ಟ್ ಕಾರ್ಡಿಗೆ ಏಟ್ ಆಫ್ ಸಾರ್ಡ್ಸ್ ಬಂದಿದೆ. ಸೊ ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ. ನಾನು ವಾಟ್ಸಪ್ ನಂಬರ್ನ ಸೆಂಡ್ ಮಾಡ್ತೀನಿ ನಾನು, ಅಲ್ಲಿ ನೀವು ಟೆಕ್ಸ್ಟ್ ಮಾಡಿ ನನಗೆ ಅಂತ ಹೇಳ್ತೀನಿ. ಸೊ ಏಟ್ ಆಫ್ ಸೋರ್ಡ್ಸ್ ಏನು ಹೇಳ್ತಾ ಇದೆ ಅಂದರೆ, ಲೈಕ್ ನಿಮ್ಮ ಸಾಡೆ ಸಾತಿ ನಡೀತಾ ಇತ್ತು, ನಿಮ್ಮ ರಾಶಿಯಿಂದ ಶನಿ ಇವಾಗ ಮೀನ ರಾಶಿಗೆ ಮಾರ್ಚ್ ತರ್ಟಿ ಆದಮೇಲೆ ಖಂಡಿತ ಮೀನ ರಾಶಿ, ಲೈಕ್ ನಿಮ್ಮ ರಾಶಿಯಲ್ಲಿ ಅಸ್ತ ಆಗ್ತಾನೆ, ಮೀನ ರಾಶಿಗೆ ಒನ್ ಟು ಎರಡನೇ ತಾರೀಕು ಹಾಗೆ ಮೀನ ರಾಶಿಗೆ ಎಂಟರ್ ಆಗ್ತಾನೆ. ಸೊ ಏಟ್ ಆಫ್ ಸಾರ್ಡ್ಸ್ ಏನು ಹೇಳ್ತಾ ಇದೆ ಅಂದರೆ, ನಾನು ನನ್ನ ಕಡೆಯಿಂದ ಏನು ಮಾಡಬೇಕು, ನಾನು ಎಲ್ಲನೂ ಮಾಡಿದ್ದೀನಿ ಈ ರಿಲೇಷನ್ಶಿಪ್ಗೋಸ್ಕರ, ಅದರ್ ಪರ್ಸನ್ಸ್ಗೋಸ್ಕರ, ಲೈಕ್ ಗಾಡ್ಸ್ will, ಇದ್ರ ಮೇಲೆ ನಾನು ದೇವ್ರ ಮೇಲೆ ಬಿಟ್ಟಿದ್ದೀನಿ. ಸೊ ಆ ಥರ ಹೇಳ್ತಾ ಇದ್ದೀರಾ ನೀವು. ಯಾರೋ ಲೈಫ್ ಲೈಕ್ ನಿಮ್ಮ ರಿಲೇಷನ್ಶಿಪ್ ಲೈಫಿಂದ, ಮ್ಯಾರಿಡ್ ಲೈಫಿಂದ ವಾಕೌಟ್ ಆಗ್ಬೋದು ನೀವು ಅಥವಾ ಅದರ್ ಪರ್ಸನ್ ಅಂತ ಹೇಳ್ಬೋದು. ಕಾನ್ಸ್ಟೆಂಟ್ಲಿ ಮೇ ಬಿ ನಿಮಗೆ ಫಿಯರ್ ಇದೆ. ಸೊ ಇನ್ನು ಎರಡು ವಾರದಲ್ಲಿ ಅಥವಾ ಇನ್ನು ನಾಲ್ಕು ವಾರದಲ್ಲಿ ಲೈಫಲ್ಲಿ ಏನೋ ಫಿಯರ್, ಸಮಥಿಂಗ್ ಡೆಡ್ಲೈನ್ ಇದೆ, ಇಲ್ಲಿವರೆಗೂ ಇದನ್ನು ಮಾಡಿಬಿಡಬೇಕು, ಇಷ್ಟೇ ಟೈಮ್ ಇದೆ, ವರ್ಕ್ ಲೈಫ್ ಆಗಿರ್ಬೋದು ಅಥವಾ ನಿಮ್ಮ ಕೆರಿಯರ್ ಬಿಸ್ನೆಸ್ಸಲ್ಲಾಗಿರ್ಬೋದು, ಸಮಥಿಂಗ್ ತುಂಬ depressed and challenging situation, pressurised feeling ಇದೆ. ಯಾಕಂದರೆ like Saturn in first house ಅಂತ ಹೇಳ್ತೀವಿ ನಾವು, ಅಲ್ಲಿಂದ ಸಹಸ್ರ ಯೋಗ ಅಂತ ಹೇಳ್ತೀವಿ. ಇದ್ರ ಬೆನಿಫಿಟ್ ನಮ್ಗೆ ಯೋಗ ಹೇಳ್ತೀರಾ ಮ್ಯಾಮ್, ನನಗೆ ಯಾವುದೇ ಬೆನಿಫಿಟ್ ಬರ್ತಾ ಇಲ್ಲ, ಬಂದಿಲ್ಲ ಇಲ್ಲಿವರೆಗೂ ಅಂತ ನೀವು ನಾನು ಕೇಳ್ಬೋದು. ಕೆಲವೊಂದನ್ನು ನಾವು ಆ್ಯಕ್ಟಿವೇಟ್ ಮಾಡಬೇಕಾಗುತ್ತೆ. ಸೊ ಇರೋ ಲೈಕ್ ನೋಡಿ, ನಿಮ್ಮ ಹತ್ರ ಯೋಗ ಯೋಗ ಬಂದಿದೆ ಅಂತ ನಾನು ಫಾರ್ ಎಕ್ಸಾಂಪಲ್ ಹೇಳ್ತೀನಿ. ನಿಮಗೆ ಕಾರ್ ತೊಗೊಳ್ಳೋ ಯೋಗ ಇದೆ ಅಂತ ಹೇಳ್ತೀವಿ ನಾವು. ನಿಮ್ಮ ಹತ್ರ ದುಡ್ಡಿರುತ್ತೆ, ನಿಮ್ಮ ಮನಸ್ಸು ಬೇಕು, ನೀವು ದುಡ್ಡನ್ನ ಹೋಗಿ ಕೊಟ್ಬಿಟ್ಟು ಕಾರ್ ತೊಗೊಳ್ಳೋಂಥ ಮನಸ್ಸು ಬೇಕು. ಅದಾಗದೇ ಬಂದು ನಿಮ್ಮ ಮನೆ ಮುಂದೆ ನಿಂತ್ಕೊಳ್ಳಲ್ಲ. ಅದೇ ಥರನೇ ನಿಮ್ಗೆ ಯೋಗ ಇರುತ್ತೆ, ಅದನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತೀವಿ ನಾವು. ಸೊ ಸಮ್ಟೈಮ್ಸ್ ನೋಡಿ, ನಾವೇನು ಹೇಳ್ತೀವಿ ಅಂದರೆ, ಶನಿ ಇದ್ದಾನೆ, ಹೋಗ್ತಾ ಹೋಗ್ತಾ ತುಂಬ ನಿಮಗೆ ಕಷ್ಟ ಕೊಟ್ಟು ಹೋಗ್ಬೋದು, ಹೆಲ್ತ್ ವೈಸ್ ಚಾಲೆಂಜಸ್ ಬರ್ಬೋದು, ಲೈಕ್ ಯಾರೂ ಡಿಟೆಕ್ಟ್ ಮಾಡದೇ ಇರುವಂಥ ಹೆಲ್ತ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀನಿ. ಎಲ್ಲೋ ಪೇನ್ ಆಗ್ತಾ ಇರುತ್ತೆ, ಚೆಸ್ಟಲ್ಲೋ ಬ್ಯಾಕಲ್ಲೋ, you don't know, doctors in ಟೆಸ್ಟಲ್ಲೂ ಬರದೇ ಇರ್ಬೋದು. ಆ ಥರ ಸಿಚುವೇಶನ್ ಆಲ್ರೆಡಿ ಕೆಲವ್ರಿಗಿರ್ಬೋದು, ಕೆಲವ್ರಿಗೂ ಮುಂದೆನೂ ಬರ್ಬೋದು ಅಂತ ಹೇಳ್ತೀವಿ. ನೀವು ಏನಾದರೂ ಡೈಲಿ ಸ್ನಾನ ಮಾಡ ಮಾಡದೇ ಇರೋ ಪರ್ಸನ್ ಆಗಿದ್ದರೆ ಖಂಡಿತವಾಗ್ಲೂ ಡೈಲಿ ಸ್ನಾನ ಮಾಡಿ, ನಿಮ್ಮ ರೂಮ್ನ ಕ್ಲೀನಾಗಿ ಇಟ್ಕೊಳ್ಳಿ, ನಿಮ್ಮ ಮನೇನ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ.
ಇನ್ ರಿಲೇಷನ್ಶಿಪ್ಪಲ್ಲಿ ನೀವು ಮ್ಯಾರಿಡ್ ಆಗಿರಲಿ, ಅನ್ಮ್ಯಾರಿಡ್ ಆಗಿರಲಿ, ಏನಾದರೂ ಪ್ರಾಬ್ಲಮ್ ಇದ್ದರೆ there is a one person, ಒಬ್ಬ ವ್ಯಕ್ತಿ ಇದ್ದಾರೆ ನಿಮ್ಮ ಲೈಫಲ್ಲಿ, ಅದರ್ ಪರ್ಸನ್ ಲೈಫಲ್ಲಿ ಯಾವಾಗಲೂ ಈಗರ್ಲಿ ನಿಮ್ಮನ್ನು ಒಂದು ಮಾಡೋಕ್ಕೆ ಕಾಯ್ತಾ ಇರ್ತಾರೆ, ನಿಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ಸೊ ಅವ್ರ ಹತ್ರ ನೀವು ಹೆಲ್ಪ್ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಲೈಕ್ ಕೆಲವ್ರಿಗೆ ರೀಕನ್ಸಿಲೇಷನ್ನ ನಾನು ಹೇಳ್ತೀನಿ. ಸಿಕ್ಸ್ ಆಫ್ ಕಪ್ಸ್ ನಿಮ್ಮ ಎಕ್ಸ್ ಬ್ಯಾಕ್ ಆಗ್ಬೋದು ಸೊ ನಿಮ್ಮ ಲೈಫಲ್ಲಿ ಅಂತ ಹೇಳ್ಬೋದು. ಆಲ್ರೆಡಿ ಕುಂಭರಾಶಿಯವರು ಇನ್ ಕೇಸ್ ನಿಮ್ಮ ವೈಫ್ ಆಗಿರ್ಬೋದು, ಸಪ್ರೇಷನಲ್ಲಿದ್ದೀರಾ, ಡಿವೋರ್ಸ್ ನಡೀತಾ ಇದೆ, ಅವ್ರು ಬೇರೆ ಕಡೆ ನೀವು ಬೇರೆ ಕಡೆ ಇರ್ತೀರ ಅಂದರೆ ಸೊ ಕಮ್ಯುನಿಕೇಷನ್ ಸ್ಟಾರ್ಟ್ ಆಗ್ಬೋದು, ಆಲ್ರೆಡಿ ಸ್ಟಾರ್ಟ್ ಆಗಿರ್ಬೋದು ಅಂತ ಹೇಳ್ತೀವಿ. Six of cups ex back ಆಗ್ತಾರೆ, ನಿಮ್ಮ ವೈಫ್ ಇರಲಿ ಹಸ್ಬೆಂಡ್ ಇರಲಿ. ಸೊ ನೋಡಿ, ನೋ ಕಂಟ್ರೋಲ್ ಆನ್ ಎನಿಥಿಂಗ್ ಅಂತ ಹೇಳ್ತೀವಿ. ಗಾಡ್ಸ್ will, ದೇವರು ಡಿಸೈಡ್ ಮಾಡಿರ್ತಾರೆ. ಈವನ್ ನೀವು ನೀವು ನನ್ನ ಹತ್ರ ಪ್ರಿಡಿಕ್ಷನ್ ತೊಗೊಳ್ಳಿ, Astrology ವೈಸ್ ತೊಗೊಳ್ಳಿ, vastu, numerology, something tarot reading ಆಗಿರಲಿ, ಸೊ ಲೈಕ್ ಥರ್ಟಿ ಪರ್ಸೆಂಟ್ ಅಷ್ಟೇ ಗ್ಯಾರಂಟಿ ಕೊಡ್ತಾರೆ ಎಲ್ಲರೂ. ಇನ್ನು ಥರ್ಟಿ ಪರ್ಸೆಂಟ್ ನಿಮ್ಮ ಕರ್ಮ ಮೇಲೆ ಬಿಟ್ಟಿರುತ್ತೆ. ಇನ್ನು ಥರ್ಟಿ ಪರ್ಸೆಂಟ್ ಏನು ಹೇಳ್ತೀವಿ ಅಂದರೆ ನಿಮ್ಮ ಮನೆ ವಾಸ್ತು ಮೇಲೆ, ನೀವು ಇರೋ ಜಾಗದ ಮೇಲೆ ನಿಂತಿರುತ್ತೆ ಅಂತ ಹೇಳ್ತೀವಿ. ಟೆನ್ ಪರ್ಸೆಂಟ್ ಯೂನಿವರ್ಸ್ ಡಿಸೈಡ್ ಮಾಡುತ್ತೆ. ಗಾಡ್, ದೇವರು ಎಲ್ರಿಗಿಂತ ಮೇಲೆ ಒಬ್ರು ಇರ್ತಾರೆ. ಸೊ ಎಷ್ಟೇ ಕೆಟ್ಟದ್ದಾಗುತ್ತೆ ಅಂತ ನಾವು ಹೇಳಿದರೂ ಕೂಡ ನಿಮಗೆ ದೇವ್ರ ಆಶೀರ್ವಾದ ಇದೆ ಅಂತ ಅಂದ್ಕೊಳ್ಳಿ ನೀವು. ಯೂನಿವರ್ಸ್ ನಿಮ್ಮ ಕಡೆ ಸಪೋರ್ಟ್ ಇದೆ. ಆ ಟೆನ್ ಪರ್ಸೆಂಟ್ ಏನಿದೆ ಅಲ್ವಾ, ಈ ನೈಂಟಿ ಪರ್ಸೆಂಟ್ ಮೇಲೂ ಭಾರಿ ಬೀಳುತ್ತೆ ಅಂತ ಹೇಳ್ತೀವಿ. ಈ ನೈಂಟಿ ಪರ್ಸೆಂಟಲ್ಲಿ ಏನೇ ಕೆಟ್ಟದಿದ್ರೂ ಅದು ಯಾವುದೂ ಆಗಲ್ಲ. ಆ ten percent thousand percent work ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಅದಕ್ಕೆ ಹೇಳೋದು, ಕರ್ಮನ ನೀಟಾಗಿ ಇಟ್ಕೊಳ್ಳಿ, ಬೇರೆಯವ್ರಿಗೆ ಹೆಲ್ಪ್ ಮಾಡಿ. ನಿಮ್ಮ ನಿಮಗೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆಯಾ, ಬೇರೆಯವ್ರ ರಿಲೇಷನ್ಶಿಪ್ನ ನೀವು ಸಾಲ್ವ್ ಮಾಡಿ. ಅದನ್ನು ಮಾಡಿದರೆ ನಿಮ್ಮ ರಿಲೇಷನ್ಶಿಪ್ ಅದಾಗದೇ ಚೆನ್ನಾಗಾಗುತ್ತೆ ಅಂತ ನಾನು ಹೇಳ್ತೀನಿ. ಲೈಕ್ ಟಿಪ್ ಥರ ತೊಗೊಳ್ಬೋದು. ಥರ್ಡ್ ಕಾರ್ಡ್ ನನಗೆ ನೈಟ್ ಆಫ್ ಕಪ್ಸ್ ಬಂದಿದೆ. ಆಲ್ವೇಸ್ ನಿಮಗೆ ಅದರ್ ಪರ್ಸನ್ ರೀಚ್ ಔಟ್ ಆಗ್ತಾರೆ, ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ ಅಂತ ಅನ್ನಿಸ್ಬೋದು. ತುಂಬ ಜನ ಡ್ರೀಮಿಂಗ್, ಡೇ ಡ್ರೀಮಿಂಗ್ ಅಂತ ಹೇಳ್ತೀವಿ. ಕೆಲವರು ಸ್ಮೋಕ್ ಮಾಡ್ತೀರಾ, ಡ್ರಿಂಕ್ ಮಾಡ್ತೀರಾ ನನಗೆ ಗೊತ್ತಿಲ್ಲ. ಈವನ್ ನಾನ್ ವೆಜ್ ತಿಂತಾಯಿದ್ರು ಸ್ಟಾಪ್ ಮಾಡಿ ಅಂತ ಹೇಳ್ತೀನಿ. ಫೋರ್ತ್ ಕಾರ್ಡ್ ನನಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಲೈಕ್ ಫೀಲಿಂಗ್ ಲೈಕ್ ಏನು ಹೇಳ್ತೀವಿ, ಏನೋ ಒಂದು ಭಯ, ಹಂಡ್ರೆಡ್ ಪರ್ಸೆಂಟ್ ಒಂದು ಫಿಯರ್, ಭಯ ಆಗ್ಬೋದು ನಿಮಗೆ ಅಂತ ಹೇಳ್ಬೋದು. ಲೈಕ್ ಅದರ್ ಪರ್ಸನ್ನ ಮತ್ತೆ ನಾವು ಪ್ಯಾಚಪ್ ಆಗೋಣವಾ, ರೀಕನ್ಸಿಲೇಷನ್ ಮಾಡ್ಬೋದಾ, ಮತ್ತೆ ಸೈಕಲ್ ರಿಪೀಟ್ ಆದರೆ ಮತ್ತೆ ನಮ್ಮ ಲೈಫಲ್ಲಿ ಹಿಂದೆ ನಡೆದದ್ದೇ ನಡೆದು ಹೋದರೆ ಅಂತ. ಫಿಫ್ತ್ ಕಾರ್ಡ್ ಸ್ಟ್ರೆಂತ್ ಕಾರ್ಡ್ ಬಂದಿದೆ, ಫೂಲ್ ಕಾರ್ಡ್ ಬಂದಿದೆ. ನ್ಯೂ ಬಿಗಿನಿಂಗ್ ಹೇಳ್ತೀನಿ, ರೀಲೊಕೇಟ್ ಆಗ್ಬೋದು, ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ಎಲ್ಲಿಗೋ ಹೋಗ್ಬೋದು. ಸೊ ಸಿಕ್ಸ್ತ್ ಹೌಸಿಂದ ನಾವು ಸಿಕ್ ಈಗ ಗ್ರಹಣ ಬರ್ತಾ ಇದೆ, ಸಿಕ್ಸ್ ಹೌಸಲ್ಲಿ ನಿಮಗೆ ಎಕ್ಲಿಪ್ಸ್ ಆಗುತ್ತೆ. ಮ್ಯಾನಿಫೆಸ್ಟ್ ಎನಿಥಿಂಗ್ ಆ ಟೈಮಲ್ಲಿ ಅಂತ ಹೇಳ್ತೀನಿ ನಾನು. ಲೈಕ್ ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ ಲೈಕ್ ಚಿಲ್ಡ್ರನ್ಸ್ ಸ್ಟ್ರೆಂತ್ ಕಾರ್ಡ್ ಮತ್ತು ನನಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಸೊ ಕೆಲವ್ರಿಗೆ ಮಕ್ಕಳು ಕೂಡ ಇರ್ಬೋದು.